Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ಎಷ್ಟು ಬೇಗ ರುಚಿಯಾಗಿ ಮನೆಯಲ್ಲೇ ಹೋಟೆಲ್ ಸ್ಟೈಲಲ್ಲಿ ನಾವು ಮಸಾಲ ದೋಸೆಯನ್ನು ರೆಡಿ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಸ್ಟವ್ ಹಚ್ಕೊಂಡು ಅದಕ್ಕೊಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋದಕ್ಕೆ. ಈಗ ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ನೋಡಿ, ಅದು ಚೆನ್ನಾಗಿ ಚಟಪಟ ಅಂತ ಸಿಡಿದ ನಂತರ ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ, ಕರಿಬೇವು ಹಾಕೊಂಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಬೇಕಂದರೆ ನೀವು ಕಡಲೆಬೇಳೆನೂ ಸೇರಿಸ್ಕೋಬೋದು, ನಾನು ಸೇರಿಸಿಲ್ಲ. ಈರುಳ್ಳಿ ಹಾಕ್ಬಿಟ್ಟು ತಕ್ಷಣ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ, ಬೇಗ ಈರುಳ್ಳಿ ಕುಕ್ ಆಗುತ್ತೆ ಅಂತೇಳಿ. ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಅಂದರೆ ಜಾಸ್ತಿ ಬ್ರೌನಿಶ್ ಆಗುವಷ್ಟು ಏನು ಬೇಡ, ಒಂದು ಮಧ್ಯಮ ಇದರಲ್ಲಿದ್ದರೆ ಸಾಕಾಗತ್ತೆ. ಜಾಸ್ತಿ ಬ್ರೌನಿಶು ಬೇಡ, ಇಲ್ಲಾಂದರೆ ಜಾಸ್ತಿ ಹಸಿ ಥರನೂ ಬೇಡ. ಆ ಥರ ಇದನ್ನು ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ತಿನ್ನುವಾಗ ಸಿಗ್ತಾ ಇರಬೇಕು ಈರುಳ್ಳಿ ಜೊತೆಗೆ, ಆ ರೀತಿ ಫ್ರೈ ಆಗಬೇಕು. ಜಾಸ್ತಿ ಫ್ರೈ ಆಗಿಬಿಟ್ರು ಅಷ್ಟು ಚೆನ್ನಾಗಿರೋದಿಲ್ಲ. ನೋಡಿ, ಈಗ ಸೈಡಲ್ಲಿ ಅದು ಫ್ರೈ ಆಗೋ ತನಕ ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಸಿಪ್ಪೆ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಆ ಪುಡಿ ಪುಡಿ ಹಂಗೆ ಆಗಬೇಕು, ಗಂಟು ಗಂಟಾಗಿ ಸಿಕ್ಕಿದ್ರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಈಗ ನಾನು ಚಟ್ನಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಪಲ್ಯನೂ ಒಂದು ಕಡೆ ರೆಡಿ ಆಯಿತು. ಸಂಪಳ ನೋಡ್ಬೋದು ಯಾವ ರೀತಿ ಉದುಗ್ ಬಂದಿದೆ ಅಂತ. ಆ ರೀತಿ ಬಂದರೆ ದೋಸೆ ತುಂಬಾ ಚೆನ್ನಾಗಿ ಆಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆದಷ್ಟು ನಮಗೆ ದೋಸೆ ಚೆನ್ನಾಗಿ ಬರುತ್ತೆ. ಮತ್ತು ದೋಸೆ ಹಾಕೋದು ಒಂದು ಪ್ರೋಸೆಸ್ಸು, ಯಾಕೆ ಅಂದರೆ ಅದು ಜಾಸ್ತಿ ಕಾವು ಬರಬಾರ್ದು, ಸ್ವಲ್ಪ ನೀರು ಚುಮ್ಕಿಸಿ ಬಟ್ಟೆಯಿಂದ ಒರೆಸಿ ಹಾಕಬೇಕಾಗತ್ತೆ. ಮತ್ತು ಎಣ್ಣೆ, ತುಪ್ಪ, ಬೆಣ್ಣೆ ಏನಾದರೂ ಉಪಯೋಗಿಸ್ಬೋದು. ನಾನು ತುಪ್ಪನ ಹಾಕ್ತಿದ್ದೀನಿ. ಒಂದೇ ಸೈಡ್ ಬೇಯಿಸಬೇಕು. ಮತ್ತು ಕೆಂಪು ಚಟ್ನಿ, ಕೆಂಪು ಚಟ್ನಿನೂ ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಹಾಕಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಅಲ್ಲಿವರೆಗೂ ಒಂದು ಮಧ್ಯಮ ಉರಿಲೇ ಬೇಯಿಸ್ಕೊಂಡು ಈಗ ನೋಡಿ ಮಧ್ಯಕ್ಕೆ ನಾವು ಆಲೂಗೆಡ್ಡೆ ಪಲ್ಯನ ಹಾಕ್ಬಿಟ್ಟು ಸರ್ವ್ ಮಾಡಿದ್ರೆ ಹೋಟೆಲ್ಗಿಂತ ಯಾವುದೇ ರೀತಿ ಕಡಿಮೆ ಇಲ್ಲದೆ ಇರೋ ರೀತಿ ಕಲರ್ ನೋಡ್ಬೋದು ನೀವು. ಸಖತ್ತಾಗಿ ಬಂದಿರುತ್ತೆ, ಸಖತ್ತಾಗಿರುತ್ತೆ, ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಕಾಯಿ ಚಟ್ನಿ ಜೊತೆಗೆ ಆಲೂಗೆಡ್ಡೆ ಪಲ್ಯ, ಮಸಾಲೆ ದೋಸೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೋಟ್ಲಲ್ಲೇ ಹೋಗಿ ತಿನ್ನಬೇಕು ಅಂತೇನಿಲ್ಲ, ಹೋಟೆಲ್ಗಿಂತನೂ ರುಚಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ನೀಟಾಗಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್, thank you.